Kolar ಜಿಲ್ಲೆಯ ಮುಳಬಾಗಲು ನಗರದ ಪ್ರವಾಸಿ ಮಂದಿರದಲ್ಲಿ ನಿನ್ನೆ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು.
ನಮ್ಗೆ ತೊಂದರೆ ಮಾಡ್ತಾ ಇದ್ದಾರೆ ಸುಮ್ಮನೆ ನಮ್ಮ ತೋಟಿ ನಂಬ್ತಿದ್ದೆ ನೌಕರಿದಾರರಿಗೆ.
ಒಂದು ಪೈಸಾ ಕೊಟ್ಟಿಲ್ಲ.
ಬಳಿಕ ದೂರದರ್ಶನದೊಂದಿಗೆ ಅವರು, ವಕ್ಫ್ ಹೆಸರಿನಲ್ಲಿ ಎಲ್ಲಾ ರೈತರ ಜಮೀನುಗಳನ್ನು ಕಸಿಯುವ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ.
ಇಷ್ಟೆಲ್ಲ ಜನರ
ವಕ್ಫ್ ಬೋರ್ಡ್ ಕಾಂಗ್ರೆಸ್ನ ಕೊಡುಗೆಯಾಗಿದೆ ಎಂದರು. ಕೋವಿಡ್ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ತೆಗೆದುಕೊಂಡ ದಿಟ್ಟ ನಿರ್ಧಾರದಿಂದಾಗಿ ಸಾಕಷ್ಟು ಜನರ ಪ್ರಾಣ ಉಳಿಸಿದಂತಾಗಿದೆ. ಇದು ವೈದ್ಯಕೀಯ ತುರ್ತು ಪರಿಸ್ಥಿತಿಯಾಗಿದ್ದರಿಂದ ಸರ್ಕಾರ ಯಾರ ಅನುಮತಿಯನ್ನು ಪಡೆಯಬೇಕಾಗಿರಲಿಲ್ಲ. ಇದು ವಿಶ್ವಕ್ಕೆ ಅಪ್ಪಳಿಸಿದ ಮಹಾಮಾರಿಯಾಗಿತ್ತು. 3-4 ವರ್ಷಗಳ ಹಿಂದಿನ ಕಥೆಯನ್ನು ಈಗ ಕೆಣಕುತ್ತಿರುವುದು ನೋಡಿದರೆ ನಮ್ಮ ವಿರುದ್ಧ ದ್ವೇಷದ ರಾಜಕಾರಣ ಮಾಡುತ್ತಿರುವುದು ತಿಳಿದುಬರುತ್ತದೆ ಎಂದು ಛಲವಾದಿ ನಾರಾಯಣಸ್ವಾಮಿ ಹೇಳಿದರು.
ಯಾವುದೇ ವಸ್ತು, ಮೆಡಿಕಲ್ ಕಿಟ್ ಇರ್ಬೋದು, ಮಾಸ್ಕ್ ಇರ್ಬೋದು, ಮೆಡಿಸಿನ್ ಇರ್ಬೋದು, ಅದನ್ನು ಕೊಂಡ್ಕೊಳ್ಬೇಕಂತಂದ್ರೆ ಇಲ್ಲೆಲ್ಲೂ ಸಿಗ್ಲಿಲ್ಲ ಅಂದ್ರೆ ನೀವು ಫಾರಿನ್ ಹೊರಗಡೆ ದೇಶದಿಂದನೇ ತರ್ಬೋದು. ಅದಕ್ಕೆ ಟೆಂಡರ್ ಹಾಕಬೇಕಾಗಿಲ್ಲ, ಯಾಕಂದ್ರೆ it is a emergency.